ಪ್ರಿಯ ವೀಕ್ಷಕರೇ, ನಮಸ್ಕಾರ. ಕಲಾ ಸಂಗಮ ಸುದ್ದಿವಾಹಿನಿಗೆ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಈ ಸುದ್ದಿಯನ್ನು ಬರೆದು ವಾಚಿಸಿದವರು ಮಕೃ ಮೇಗಾಡಿ, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕಾ ಘಟಕ, ರಬಕವಿ ಬನಹಟ್ಟಿ. ಯೂಟ್ಯೂಬ್ ಚಾನಲ್ಗೆ ಪ್ರಸಾರ ಮಾಡಿದವರು ಯಶವಂತ್ ವಾಜಂತ್ರಿ, ಮಾಜಿ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕಾ ಘಟಕ, ಜಮಖಂಡಿ. ಸುದ್ದಿ ಮುಖ್ಯಾಂಶಗಳು. ರಬಕವಿಯಲ್ಲಿ ಯಶಸ್ವಿಯಾದ ಪುಸ್ತಕಾವಲೋಕನ ಮೂವತ್ತ್ಮೂರು ಕಾರ್ಯಕ್ರಮ. ಭಕ್ತಿ ತುಂಬಿದ ಹೃದಯ ದೇವನಿಲಯ, ಕೊರಡೂರ್ ಅಭಿಮತ. ನುಡಿದಂತೆ ನಡೆದು ನಡೆದಂತೆ ನುಡಿದವರು ಶತಮಾನದ ಸಂತ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು, ಬಸವರಾಜ್ ದುಂಬಾಳೆ ಅವರ ಅಭಿಮತ. ಸುದ್ದಿ ವಿವರ. ಮಮತೆ, ತನ್ಮಯತೆ, ಆನಂದದ ಅನುಭೂತಿಯು ಅಲೌಕಿಕ ಚಿಂತನೆ ಮಾಡುವುದರಿಂದ ದೊರೆಯುತ್ತದೆ. ಜ್ಞಾನಚಕ್ಷುವಿನಿಂದ ಭಗವಂತನ ಇರುವಿಕೆಯನ್ನು ಕಾಣಬೇಕು. ಭಕ್ತಿ ತುಂಬಿದ ಹೃದಯ ದೇವನಿಲಯ ಎಂದು ಬನಹಟ್ಟಿಯ ನಿವೃತ್ತ ಗ್ರಂಥಪಾಲಕರಾದ ಬಿ ವೈ ಕೊರಡೂರ್ ಹೇಳಿದರು. ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಬಾಗಲಕೋಟೆ, ತಾಲೂಕಾ ಘಟಕ ರಬಕವಿ ಬನಹಟ್ಟಿ, ತೇರ್ದಾ ಮಹಾಲಿಂಗಪುರ ವಲಯಗಳ ಸಂಯುಕ್ತಾಶ್ರಯದಲ್ಲಿ ರಬಕವಿಯ ಎಂ ಯು ಪಟ್ಟಣ್ ಪದವಿ ಪೂರ್ವ ಕಾಲೇಜಿನ ಪ್ರಾಧ್ಯಾಪಕರಾದ ಬಸವರಾಜ್ ಗಿರಿಮಲ್ಲಪ್ಪ ದುಂಬಾಳಿ ಅವರ ನಿವಾಸದಲ್ಲಿ ರವಿವಾರ ಸಂಜೆ ಹಮ್ಮಿಕೊಂಡಿದ್ದ ಪುಸ್ತಕಾವಲೋಕನ ಮೂವತ್ತ್ಮೂರು ಕಾರ್ಯಕ್ರಮದಲ್ಲಿ ವಿಜಯಪುರ ಜ್ಞಾನಯೋಗಾಶ್ರಮದ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಭಗವತ್ ಚಿಂತನೆ ಕೃತಿಯನ್ನು ಅವಲೋಕನ ಮಾಡಿ ಅವರು ಮಾತನಾಡುತ್ತಾ, ರಾಗಗಳಿಂದ ದೂರವಿದ್ದು ಭಗವತ್ ಚಿಂತನೆಯಲ್ಲಿ ಇರುವುದೇ ಪರಮಗತಿ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಬಸವರಾಜ್ ಗಿರಿಮಲ್ಲಪ್ಪ ದುಂಬಾಳಿ ಅವರು ಮಾತನಾಡಿ, ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ನುಡಿದಂತೆ ನಡೆದವರು, ನಡೆದಂತೆ ನುಡಿದವರು. ಸರಳ ಜೀವನ, ಶತಮಾನದ ಸಂತರಾಗಿ ಜ್ಞಾನ ಸಾಗರವೇ ಆಗಿದ್ದರು ಎಂದರು. ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಕ್ರು ಮೇಗಾಡಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ತಾಲೂಕಿನಾದ್ಯಂತ ಕನ್ನಡ ಸಾಹಿತ್ಯ ಪರಿಷತ್ತು ನಿರಂತರ ಕಾರ್ಯಚಟುವಟಿಕೆ ಹಮ್ಮಿಕೊಳ್ಳಲು ಎಲ್ಲರ ಸಹಾಯ ಸಹಕಾರ ಕಾರಣವಾಗಿದೆ. ಬರುವ ಫೆಬ್ರವರಿವರೆಗೆ ವಿವಿಧೆಡೆ ಪುಸ್ತಕಾವಲೋಕನ ಹಮ್ಮಿಕೊಳ್ಳಲು ನಿಗದಿಯಾಗಿದೆ ಎಂದು ಹೇಳುತ್ತಾ, ಅಕ್ಟೋಬರ್ ತಿಂಗಳಿನಲ್ಲಿ ಸಿದ್ದರಾಜ್ ಪೂಜಾರಿ ಅವರ ನಿವಾಸದಲ್ಲಿ ಗೀತಗಾಂಧಾರ ಕೃತಿಯನ್ನು ಜಿ ಎಸ್ ವಡಗಾಮಿ ಅವರು ಅವಲೋಕನ ಮಾಡಲಿದ್ದಾರೆ. ನವೆಂಬರ್ ತಿಂಗಳಿನಲ್ಲಿ ಡಾಕ್ಟರ್ ರವಿ ಜಮಖಂಡಿ ಅವರ ನಿವಾಸದಲ್ಲಿ ಮಂಕುತಿಮ್ಮನ ಕಗ್ಗ ಕೃತಿಯನ್ನು ಡಾಕ್ಟರ್ ಸಿದ್ದು ಹುಲ್ಲೋಳಿ ಅವರು ಅವಲೋಕನ ಮಾಡಲಿದ್ದಾರೆ.
ಆರ್ಥಿಕ ಪ್ರಬಂಧಗಳು ಎಂ ಎಸ್ ಬದಾಮಿ ಅವರ ಕೃತಿಯನ್ನು ನೋಟದ್ ಅವರು ಶ್ರೀ ರವೀಂದ್ರ ಮಹಾದೇವಪ್ಪ ಪತ್ತಾರ್ ಬನಹಟ್ಟಿಯ ನಿವಾಸದಲ್ಲಿ ಅವಲೋಕನ ಮಾಡಲಿದ್ದಾರೆ ಡಿಸೆಂಬರ್ ತಿಂಗಳಿನಲ್ಲಿ. ಅದೇ ರೀತಿ ಜನವರಿ ತಿಂಗಳಿನಲ್ಲಿ ಸಂಕ್ರಮಣದ ದಿನದಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಮಹಿಳಾ ಪ್ರತಿನಿಧಿಗಳಾಗಿರುವ ಗೌರಿ ಮಿಳ್ಳಿ ಅವರ ನಿವಾಸದಲ್ಲಿ ಶಿವಾನಂದ ದಾಶಾಳ್ ಅವರು ಬರೆದಿರುವ ಕೃತಿ ಶರಣ ಸಂಗಮ ಇದನ್ನು I R ಮಠಪತಿಯವರು ಅವಲೋಕನ ಮಾಡಲಿದ್ದಾರೆ. ಅದೇ ರೀತಿ ರಬಕವಿಯ ಶಿವಾನಂದ ಬಾಗಲಕೋಟ್ ಮಠ ಅವರ ವಚನ ಕಿರಣ ಕೃತಿಯನ್ನು ಹಿರೇಮಠ ಅವರು ಬನಹಟ್ಟಿಯ ರಾಜು ಭದ್ರಣ್ಣವರವರ ನಿವಾಸದಲ್ಲಿ ನಡೆಸಿಕೊಡಲಿದ್ದಾರೆ ಎಂದು ಅವರು ವಿವರಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನೂತನ ಪದಾಧಿಕಾರಿಗಳಾಗಿ ಆಯ್ಕೆಯಾಗಿರುವ ಮಹಿಳಾ ಪ್ರತಿನಿಧಿ ಗೌರಿ ಮಿಳ್ಳಿ, ಸಹ ಕಾರ್ಯದರ್ಶಿಗಳಾದ ಈರಣ್ಣ ರಾಚಪ್ಪ ಗಣಮುಖಿ, ಸಂಘ ಸಂಸ್ಥೆ ಪ್ರತಿನಿಧಿಗಳಾದ ಮಹಾಲಿಂಗಪುರದ ಗುರುರಾಜ್ ಕಾಸ್ನಿಸ್ ಅವರಿಗೆ ಇದೇ ಸಂದರ್ಭದಲ್ಲಿ ಅಭಿನಂದನಾ ಪತ್ರ ನೀಡಿ ಗೌರವಿಸಲಾಯಿತು. ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸೌಂಡ್ ಸಿಸ್ಟಮ್ ಹಾಗೂ ಸೆಲ್ ಚಾರ್ಜರನ್ನು ನೀಡಿರ್ತಕ್ಕಂಥ ಹಿರಿಯ ಸಾಹಿತಿಗಳಾದ ಮಲ್ಲಿಕಾರ್ಜುನ ಜವಳಿಗೆ ಅವರಿಗೂ ಕೂಡ ಇದೇ ಸಂದರ್ಭದಲ್ಲಿ ಗೌರವಿಸಲಾಯಿತು. ಜಿಲ್ಲಾ ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿ ಪುರಸ್ಕೃತರಾದ ರತ್ನಾ ಸಿ ಝಳಿಕೆ ಅವರನ್ನು ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಸಿದ್ಧೇಶ್ವರ ಮಹಾಸ್ವಾಮಿಗಳ ಭಗವತ್ ಚಿಂತನೆ ಕೃತಿ ಕುರಿತು ಮಹಾದೇವ ಕವಿಶೆಟ್ಟಿಯವರು, doctor B N Bagalkot, doctor Ravi Jamkhandi, Mallikarjuna ಜವಳಿಗೆಯವರು ತಮ್ಮ ವಿಚಾರಗಳನ್ನು ಹಂಚಿಕೊಂಡು ಗುಣ, ಸ್ವಭಾವ, ಒಳ್ಳೆಯ ಆಲೋಚನೆ, ದಿವ್ಯ ಪ್ರೇಮ ಉಳ್ಳವರೇ ಭಗವಂತ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ doctor D A Bagalkot, Danappa Asangi, Bagalkot ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಹಿಳಾ ಪ್ರತಿನಿಧಿ Dakshayani Mandi, Shrimati U S Bagi, Shivanand Bagalkot Math, Indudhar Belagali, B S Kulkar, Yashwant Bhajantri, Basayya Vastrad, Sharath Jambagi, Shaila Mirje, Chandrakant Hosur ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಶಿಕ್ಷಕಿ ರತ್ನಾ ಝಳಿಕೆಯವರು ಪ್ರಾರ್ಥಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಶ್ರೀಶೈಲ್ ಬುರ್ಲಿ ಅವರು ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು. ಕೊನೆಯಲ್ಲಿ ಹಿರಿಯ ಸಾಹಿತಿಗಳಾದ ಶಿವಾನಂದ ದಾಶಾಳ್ ಅವರು ವಂದಿಸಿದರು. ಈ ಕಾರ್ಯಕ್ರಮವನ್ನು ಕೇಳಿ ವೀಕ್ಷಿಸಿ ತಾವು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಕೋರುತ್ತೇವೆ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.
ಶ್ರೀ ಗುರು ಬಸವಲಿಂಗಾಯ.
ನಮಃ.
ಆಗ್ಲಾರ. ಯಾಕಂದ್ರೆ ಎಷ್ಟು ಸರಳವಾಗಿ ಅಲ್ಲ ಅವ್ರು ಸಂತರು ಅಂತಂತಂದ್ವಿ ನಾವು. ಸಂತರಂತ ಯಾಕಂದ್ರೆ ಅವ್ರಿಗೆ ಯಾಕೆ ಸಂತರು ಅಂದ್ರು ಅನ್ನೋದನ್ನ ಹೆಂಗ ಭಗವತ್ ಚಿಂತನೆ ಅವರು ಆ ಒಂದು ವಿಜಾಪುರ ಯೋಗಾಶ್ರಮದ ಜ್ಞಾನ ಯೋಗಾಶ್ರಮದಿಂದ ಈ ಭಗವತ್ ಚಿಂತನೆಯನ್ನ ಅವ್ರು ಮಾಡ್ಲಿಕ್ಕೆ ಆಗ್ತಿದ್ದಿಲ್ಲ. ಆದರೂ ಸಹ ಇದಕ್ಕೊಂದು ಬೆಲೆ ಬರಬೇಕು ಅಂಥೇಳಿ ಅಲ್ಲಿ ಸುತ್ತೂರ ಮಠದೊಳಗನೆ ಅದನ್ನ ಪ್ರವಚನ ಮಾಡಿದ್ದು ಅಲ್ಲೇ ಮಾಡಬೇಕು ಅಂಥೇಳಿ ಅಲ್ಲೇ ಅದನ್ನ ಪ್ರಿಂಟ್ ಮಾಡಿಸಿ ಅಲ್ಲಿಂದ ಅದು ಈಗ ಎಂಟನೇ ಮುದ್ರಣವನ್ನು ಕಂಡಿದ್ದು ನಮಗೆಲ್ಲ ಬಹಳಷ್ಟು ಅವರ ಒಂದು ಇದು ಬಹಳ ಸರಳ ಸಜ್ಜನಿಕೆ ಮೂರ್ತಿಗಳವರು. ಅಂಥ ಒಬ್ಬ ಇವರು ಈ ಒಂದು ಚಿಂತನೆಯಲ್ಲಿ, ಭಗವತ್ ಚಿಂತನೆಯಲ್ಲಿ ಆ ದೇವ ಚಿಂತನೆ, ನಿಜಶ್ರೀ, ಭಾವ ಬೆಳಕು, ರಾಗರಂಗ, ವಿರಾಗದೇವ, ಸಮದರ್ಶನ, ಪಾರಮಾರ್ಥ, ವ್ಯಯ ಅವ್ಯಯ, ಭಕ್ತಿ ಹೃದಯ ದೇವನಿಲಯ, ಧ್ಯಾನ ಜೀವನ, ಕಾಯಕ ಯೋಗ, ಪ್ರಸನ್ನತಾ ಪ್ರಸಾದ, ಘನಕ್ಕೆ ಘನ, ಜ್ಞಾನಲಾಂಧ್ರ, ಆವರ್ತನಶೀಲ ಜಗತ್ತು, ಪರಮಗತಿ, ದ್ವಾಸುಪರ್ಣ, ಪಕ್ಕವಿಲ್ಲದ ಹಕ್ಕಿ, ಭೂಮಾಚಿನ ಭೂಮಾ ಚಿಂತನ, ಓಂ ಉದ್ ಉದ್ಗೀತ ಮತ್ತು ಮತಮೌನ, ಸತ್ಯದರ್ಶನ, ಹಂಸಧ್ಯಾನ, ಗುರು, ಮಧುಬಿಂದು, ಬರೀ ಮಾಡವುರ್ದಿತ್ತು, ಮನೆಯೊಡೆಯ ಕ್ರಿಯಾ ಯೋಗ, ಅಭಿಮಾನಗ್ರಸ್ತ ಮತ್ತು ಶೋಕಹತ, ಯೋಗತೀತಿ, ಯೋಗಾತೀತ, ದೃಶ್ಯ ಚಿಂತನ, ವಿಮಲ ಜೀವನ, ಮರೆತು ಬಿಡಿ ಅಂಥೇಳಿ ಮೂವತ್ತು ಚಿಂತನೆಗಳನ್ನು ಈ ಪುಸ್ತಕದಲ್ಲಿ ನಾವು ಕಾಣ್ತೇವೆ. ಈ ಚಿಂತನೆಗಳನ್ನು ನೋಡ್ತಾ ನೋಡ್ತಾ ಹೋದ್ವಿ ಅಂತಂದ್ರೆ ಮೊದಲೇದು ಅಲ್ಲಿ ಚಿಂತನೆ ಬರುವುದು ನಮಗೆಲ್ಲ ಗೊತ್ತಿರುವ ಹಾಗೆ ದೇವಚಿಂತನ. ನೀವೆಲ್ಲ ಓದ್ಕೊಂಡು ಬಂದಿರಿ, ದೇವಚಿಂತನ ಅಂತ ಬರ್ತದ. ದೇವಚಿಂತನ ಆ, ನಾವೆಲ್ಲರೂ ಚಿಂತನೆಯಲ್ಲಿ ಇರ್ತೇವೆ, ಎಲ್ಲರೂ ಪ್ರತಿಯೊಬ್ಬರು ಒಂದು ಚಿಂತನೆಯಲ್ಲಿ ಇರ್ತೇವೆ. ನಾವೆಲ್ಲ ಲೌಕಿಕ ಚಿಂತನೆಯಲ್ಲಿ ಭಾಳ ತೊಡಗ್ತೀವಿ. ಯಾವಾಗಲೂ ನಾವು ಚಿಂತನೆ ಮಾಡೋದು ಏನನ್ನಾದರೂ ಚಿಂತಿಸ್ಲಿಕ್ಕೆ ನಾವು ಎಲ್ಲರೂ ಯಾವುದೇ ವೇಳೆಯಲ್ಲಿರಲಿ ಒಂದು ಚಿಂತನೆಯಲ್ಲಿ ಇರ್ತೀವಿ. ಆ ಒಂದು ವಸ್ತುವನ್ನು ಕಂಡಾಗ ಅದರ ಚಿಂತನೆ ನಮ್ಮಲ್ಲಿ ಪ್ರಾರಂಭ ಆಗ್ತದೆ. ಆ ವಸ್ತು ನಮ್ಮದು, ಅದು ನಮಗೆ ಭಾಳಷ್ಟು ಹಿಡಿಸ್ತು ಅಂತಂದ್ರೆ ಆ ಮನಸ್ಸು ನಮ್ಗೇನಾಗ್ತದೆ ಅಂತಂದ್ರೆ ನಮ್ಮ ಮನಸ್ಸು ಸುಮನಸ್ಸಾಗ್ತದೆ. ಚಿಂತನೆ ಅದು ಹಿಡಿಸಲಿಲ್ಲ ಅಂತ ಅಷ್ಟಕ್ಕೆ ಅದು ಪೂರ್ಣ ಚಿಂತನೆ ಆಗೋದಿಲ್ಲ. ಅದು ಏನಾಗ್ತದೆ, ಚಿಂತನೆ ಮಾಡಿದ್ವಿ ಅಂತಂದ್ರೆ ಅದು ಹಿಡಿಸ್ತು ಅಂತಂದ್ರೆ ನಮ್ಗೆ ಚಿಂತನೆ ಅಪ್ಪವ್ರು ಹೇಳ್ತಾರೆ, ನಾವೇನು ಅಡಗಿಲ್ಲ, ಆದ್ರೆ ನಾವು ಚಿಂತನೆ ಮಾಡ್ತಾ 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 ಆ ವಿಚಾರಗಳು ನಮ್ಮಲ್ಲಿ ಒಳಗೆ ಉಳಿದು ಅಂತಂತಂದ್ರೆ ಅವ ನಿಮ್ಮೊಳಗೆ ತಾನೇ ಬರ್ತಾನ ಅನ್ನುವಂತ ಅದ ಗೀತಾಂಜ ಇದ್ರೊಳಗೆ ಹೇಳ್ತಾರಲ್ಲ ಯಾರು, ನಮ್ಮ ಇವರು ಹೇಳುವಂತೆ ಏನು ರವೀಂದ್ರನಾಥ್ ಟಾಗೋರ್ ಅವರು, ನೀವು ಏನು ಮಾಡಬೇಡ, ಏನು ಮಾಡಬೇಡ, ನೀವು ಸುಮ್ಮನೆ ಕಸ ಹೊಡೆದು ಒಂದು ದೀಪವನ್ನು ಹಚ್ಚಿ ಸುಮ್ಮನೆ ಕಾಯ್ಕೊಂತ ಕೂಡವ ನಿನ್ನೊಳಗೆ ಬಂದೇ ಬರ್ತಾನ, ನಿನ್ನ ಮನೆಯೊಳಗೆ ಬಂದೇ ಬರ್ತಾನ ಅನ್ನುವಂಥ ರವೀಂದ್ರನಾಥ್ ಟಾಗೋರ್ ಒಂದ್ ಕಡೆ ಹೇಳ್ತಾರೆ. ಹಂಗ ನಾವು ಏನೂ ಮಾಡ್ಬೇಕಾಗಿಲ್ಲ, ನಮ್ಮ ವಿಚಾರಗಳನ್ನ ಸುವಿಚಾರಗಳನ್ನ ಇಟ್ಕೊಂಡು ನಾವು ಚಿಂತನೆ ಮಾಡ್ತಾ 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 ಹೋದ್ವಿ ಅಂತಂದ್ರೆ ಅದು ಭಗವತ್ ಚಿಂತನೆ ಆಗ್ತತಿ ಅನ್ನುವಂಥ ಒಂದು ಹೇಳ್ತಾರೆ. ನಾವು ಈ ಇದು ಹೇಳ್ತಾ ಹೇಳ್ತಾ ಅವ್ರು ಏನ್ ಹೇಳ್ತಾರಂದ್ರೆ ನಿಜ ಸಿರಿ ಯಾವುದು ಅಂತ ಅನ್ನೋದು ಒಂದು ವಿಚಾರ ಹೇಳ್ತಾರೆ. ನಿಜವಾದ ಸಿರಿ ಯಾವುದು? ನಾವು ಸಿರಿ ಅಂದ್ಬಿಟ್ಲೆ ಏನ್ ಮಾಡ್ತೇವಿ, ಆ ಮಹಲ್ ಕಟ್ಟೋದು ಅಥವಾ ಇನ್ಯಾವುದೇ ಒಂದು ಇದನ್ನ ತಗೊಳ್ಳೋದು, ಅದು ಸಿರಿ ಅಂತ ಅನ್ಕೋ ಅವ್ರು ಹೇಳ್ತಾರೆ. ನಿಜವಾದ ಸಿರಿ ಸಿರಿ ಯಾವುದು ಅಂತಂತಂದ್ರೆ ಅವ್ರು ಹೇಳೋದು, ಆ ನಮ್ಮ ಸಿದ್ದೇಶ್ವರ ಸ್ವಾಮಿಗಳು ಅವನೆಲ್ಲ ನಿಜವಾದ ಸಿರಿ ನಮ್ಮ ಸುತ್ತಮುತ್ತಲಿರುವಂತ ಜಗತ್ತು. ಈ ಲಕ್ಷ ಲಕ್ಷ ಜನ ಏನ್ ಮಾಡಾಕುಂತೇವೆ ಅಂತಂದ್ರ ಜೀವನ್ ಈ ವಿಸ್ತಾರವಾದಂತ ಜ ಸಾಗರ ಇವೆಲ್ಲ ಇವೆಲ್ಲ ಜಗತ್ತು ಏನಾಯ್ತಲ್ಲ ಇದನ್ನು ಸಿರಿ ಅಂತೇಳಿ ನಾವು ತಿಳ್ಕೊಂಡೇವಿ. ಈ ಕಾಣುವಂತ ಎಲ್ಲಾ ವಸ್ತುಗಳು ನಾವು ಸಿರಿ ಅಂತ ತಿಳ್ಕೊಂತೇವೆ, ಕಣ್ಣಿಗೆ ಕಾಣುವಂತ ಅದು ಸಿರಿ ಅಲ್ಲ ಅಂತ ಹೇಳ್ತಾವ. ನಮ್ಮ ಕಣ್ಣಿಗೆ ಕಾಣದೇ ಇರುವಂತ ಒಂದು ವಸ್ತದ, ಆ ವಸ್ತುವನ್ನ ನಾವು ನೋಡ್ಬೇಕಾಗೈತೆ, ಅದು ಸಿರಿ ಐತಿ, ಅದು ಸಿರಿ, ಅದನ್ನ ನೀವು ಕಾಣ್ರಿ ಅಂತ ಅನ್ನುವಂತ ವಿಚಾರವನ್ನು ಹೇಳ್ತಾರೆ. ಅಂದ್ರ ಸತ್ಯದ ಆ ಅಲ್ಲಿ ಏನದ ಅದು, ಆ ಸಿರಿ ಏನದಂದ್ರ ಶಬ್ದ ರಹಿತವಾಗಿದೆ, ಗುಣರಹಿತವಾಗಿದೆ, ಆಕಾರ ರಹಿತವಾಗಿದೆ. ಅಂತಹ ಸಿರಿಯನ್ನ ನೀವು ಕಾಣ್ಬೇಕಾಗ್ಯದ. ಅಂತಹ ಸಿರಿಯನ್ನ ಕಾಣ್ಲಿಕ್ಕೆ ಯಾಕಂದ್ರೆ ಇದು ಬಹಳಷ್ಟು ಆ ಗಮ್ಯವಾದಂತಹ ವಿಚಾರ, ಇದು ಬಹಳಷ್ಟು ಗಮ್ಯವಾದಂತ ವಿಚಾರ. ಈ ವಿಚಾರದಲ್ಲಿ ಒಳಗೆ ಹೋಗ್ಬೇಕಾಗಿತ್ತು ಅಂದ್ರೆ ಅದ್ರೊಳಗೆ ನಾವು ಒಂದಾಗಬೇಕು. ಅದ್ರೊಳಗೆ ಒಂದಾದಾಗ ಆ ಸಿರಿ ನಮ್ಗೆ ಗೊತ್ತಾಗ್ತದೆ. ಆ ಒಂದು ಆ ನಾವೆಲ್ಲ ಹೇಳ್ತೇವೆ ಭಗವಂತ ಅಂದಿದ್ರೆ ನೋಡ್ಲಾಗ.
ನಮಗೆಲ್ಲರಿಗೂ ಈ ಮೃಷ್ಟಾನ್ನವನ್ನು ಉಣಿಸ್ಯಾರ. ನಾನು ವಾಚ್ ಮಾಡ್ತಾ ಇದ್ದೆ, ನಾನು ನಿರೀಕ್ಷಣೆ ಮಾಡ್ತಾನೇ ಇದ್ದೆ. ಯಾಕಂದರೆ ಕೊರಡೂರವರು ಗ್ರಂಥಪಾಲರು, ಅವರ ತಲೆಯಲ್ಲಿ ಸಾವಿರ ಪುಸ್ತಕಗಳದಾವ. ಎಷ್ಟು ಅದಾವ್ರಿ? ಸಾವಿರ ಸಾವಿರ ಪುಸ್ತಕಗಳ ಜ್ಞಾನ ಅವ್ರ ತಲೆಯಾಗೈತಿ. ನನ್ನ
ಗುರು ನೆನಲ್ದ ಭಗವಂತನ ಮೊದಲು ಅದೇ ಪದ. ಗುರು ಶಿವಪಥ ಹೇಳಿ ಮೊದಲು ಗುರು ಗುರು ನೆನೀತೆ ನಾನು. ಆಮೇಲೆ ನನಗೆ ಉಪದೇಶ ಅಂತ ಗಣಪತರಾವ ಮಹಾರಾಜರ ಅವರ ಸ್ಮರಣೆ ಮಾಡಿ ಅವರು ನಮಸ್ಕರಿಸಿ, ಈ ಎರಡು ಮಹನೀಯರು ನನಗೆ ಸಿಕ್ಕಿದ್ದಿಲ್ಲ ನನ್ನ ಜೀವನದಾಗ.
ಹಾಂ, ಈಗ ಈಗ ಅವ್ರ ಕೆಲಸ ನೋಡಿ ಈಗ ಮಾಡಿದ್ರು. ಈರಣ್ಣ ಗಣಮುಖಿಯವರು ಸಹ ಕಾರ್ಯದರ್ಶಿಗಳಾಗಿ ನೂತನ ಮಾಡಿಕೊಡ್ತಾ ಇದ್ದೇವೆ. ಅವರು ಕೂಡ ನಿರಂತರವಾಗಿ ಪರಿಷತ್ತಿನ ಕಾರ್ಯಕ್ರಮಗಳಿಗೆ ಸಹಾಯ ಸಹಕಾರವನ್ನು ನೀಡುತ್ತಾ ಬಂದಿದ್ದಾರೆ. ಈಗ ಪರಿಷತ್ತಿನ ಒಂದು ಭಾಗವೇ ಅವರಾಗಿ ಮೂಲಕ ಹೃತ್ಪೂರ್ವಕ ಅಭಿನಂದನೆಗಳನ್ನು ಅವರಿಗೆ ಸಲ್ಲಿಸ್ತಾ ಇದ್ದೇವೆ.
ಅಭಿನಂದನೆಗಳು ಸರ್.
ಯಾಕಂದರೆ ಚೆನ್ನಾಗಿ ಎಲ್ಲ ಹೇಳಿದ್ರಿ. ನಾನು ಭಾಳ ಸಣ್ಣವ, ಸುಮ್ಮನೆ ಒಂದು ಒಂದು ಅಂಶ ಹೇಳಬೇಕಂತ ಭಾಳ ಉತ್ಕಟವಾಗಿ ನನ್ನ ಇಚ್ಛೆ ಇತ್ತು. ಅದಕ್ಕಾಗಿ.
ಅದನ್ನ ಇದು ಕೊಡ್ರಿ, ಪುಸ್ತಕ ಒಂದು ಕೊಡ್ರಿ.
ಬರ್ರಿ ಮೇಡಮ್, ಬರ್ರಿ ಬರ್ರಿ ಬರ್ರಿ
ಈ ಕಡೆ ಹೋಗಿ ಗ್ರಂಥಾರ್ಪಣೆ ಮಾಡ್ರಿ.
ಬರ್ತೀನಿ, ಬರ್ರಿ.
ಅಲ್ಲಿ ಎಸ್, ಅಭಿನಂದನೆಗಳು ಮೇಡಮ್ ಅವರಿಗೆ. ರತ್ನಾಚರಣೆ.
ಅವ್ರಿಗೆ ನಾ ಮುಂಜೆ ಹೇಳಿ ಪದ್ಮಶ್ರೀ ಪದ್ಮಭೂಷಣ ಎಲ್ಲ ಬರ್ಲಂತೆ
ಈಗಿನ ಸಣ್ಣ ಹೆಜ್ಜೆ ಇಟ್ಟಾರೆ, ಎಲ್ಲ ಬರ್ತಾವ, ಮುಂದೆ ಬರ್ತಾವ.
ಬರ್ತದ. ರಾಷ್ಟ್ರಪತಿನ ಮುರ್ಮುದಾಳ ದ್ರೌಪದಿ.
ಎಲ್ಲ ನಮ್ಮ ಬಳಗ ಐತ್ರಿ.
ಬರ್ತೀವಿ.
ಬರ್ರಿ ಬರ್ರಿ ಟೀಚರ್, ಬರ್ರಿ.
ಬರ್ತೇವೆ.
ಲುಕ್ ಮೇಡಮ್, ಬರ್ರಿ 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 ಬರ್ರಿ.
ಬಾಗಿ ಟೀಚರ್ ಬರ್ರಿ.
ಸವಿತಾ ಮೇಡಮ್, ಮೇಡಮ್ ಬರ್ರಿ. ಸವಿತಾ ಮೇಡಮ್ ಬರ್ರಿ.
ತಗೋರಿ ಸರ್, ಫೋಟೋ ತಗೋರಿ.
ಪುಣ್ಯವಂತರು. ಗೊತ್ತಿಲ್ವಾ?
ಹೊಸದಮ್ಮ
ಅವರ ಸಾಧನೆ ದೊಡ್ಡದಲ್ಲ,
ಇರನ
ಜಳಕಿ ಮೇಡಮ್ ಸಾಧನೆ ದೊಡ್ಡದು.
ಒಂದೇ ನಿಮಿಷ.
ನಾರಾಯಣೇ ನಮಸ್ತುತೆ. ಎಲ್ಲ ಶರಣು ತಂದೆ ತಾಯಿಗಳಿಗೆ ಅನಂತ ಅನಂತ ಅಭಿನಂದನೆಗಳು. ಮೊದಲನೇದಾಗಿ ಮೇಗಾಡಿ ಸರ್ ಅವರು, ನಾ ಮೇಡಮ್ ಅವರು ನಿಮ್ಮ ಮನೆಯೊಳಗೆ ನಾವು ಭಗವತ್ ಚಿಂತನೆ ಕಾರ್ಯಕ್ರಮ ಮಾಡ್ತೀವ್ರಿ ಅಂತ ಅಂತ ಕೇಳ್ಕೊಂಡಾಗ ನಾನು ಒಟ್ಟ ಒಂದು ಒಂದು ಕ್ಷಣನೂ ವಿಚಾರ ಮಾಡಲಿಲ್ಲ. ಸಿದ್ದೇಶ್ವರ ಅಪ್ಪ.
ಇರದಂತಿರಬೇಕು, ಮಾಡುವ ಮಾಟದೊಳಗೆ ತಾನು ಇರದಂತಿರಬೇಕು, ಕೂಡಲ ಸಂಗಮ ದೇವನ ನೆನೆಯುತ್ತಾ ನೆನೆಯದಂತಿರಬೇಕು. ಸೋಹಂ ಎಂದಡೆ ಅಂತರಂಗದ ಗರ್ವ, ಶಿವೋಹಂ ಎಂದಡೆ ಬಹಿರಂಗದ ಅಹಂಕಾರ, ದಾಸೋಹಂ ಭಾವನೆ ಕರುಣಿಸಿ ಬದುಕಿಸಯ್ಯ ಅಖಂಡೇಶ್ವರ ಅಂತಕ್ಕಂಥ ವಿಚಾರಧಾರೆಗಳನ್ನ ಇವತ್ತಿಟ್ಕೊಂಡು ಮೊಟ್ಟ ಮೊದಲಿಗೆ ನನ್ನ ತಂದೆ ತಾಯಿಗಳಿಗೆ ನಮಸ್ಕಾರ ಹೇಳ್ತೀನಿ. ಆಮೇಲೆ ನನ್ನ ಸಹೋದರ.
ಉರಿಯಿತು ಕಾಣ ಗುಹೇಶ್ವರ ಅಂತ ಪ್ರಭುದೇವರ ವಚನವನ್ನು ಬಹಳ ಮಾರ್ಮಿಕವಾಗಿ ಆ, ನಮ್ಮ ಸರ್ ಹೇಳಿದ್ರು. ದುಂಬಾಳೆ ಸರ್ ಒಂದು ವಿಷಾದವನ್ನ.